IPL ಆರಂಭಕ್ಕೆ ಕೆಲವೇ ಗಂಟೆಗಳು ಬಾಕಿ ಇದ್ದಾಗ Chennai ಸೂಪರ್ ಕಿಂಗ್ಸ್ ತಂಡದಿಂದ ದೊಡ್ಡ ಸುದ್ದಿ ಬಂತು. ಕ್ಯಾಪ್ಟನ್ಗಳ captain, cool captain Mahendra Singh Dhoni Chennai ತಂಡದ ನಾಯಕತ್ವದಿಂದ ಕೆಳಗಿಳಿದ್ರು. ಯುವ ಆಟಗಾರ Ruturaj ಗಾಯಕ್ವಾಡ್ CSKಯ ಸಾರಥ್ಯ ವಹಿಸಿದಾರೀಗ. ಎಂದಿನಂತೆ ಯಾವುದೇ ಅಬ್ಬರ ಆಡಂಬರ ಇಲ್ಲದೆ ಕೂಲ್ ಆಗಿ ಯಾರೂ ನಿರೀಕ್ಷೆ ಮಾಡಿರದ ಹೊತ್ತಲ್ಲಿ ತೆರೆಮರೆಯ ಹಿಂದೆ ಧೋನಿ ಈ ವಿಚಾರವನ್ನ ಪಬ್ಲಿಕ್ ಮಾಡಿದ್ದಾರೆ. ಅದನ್ನು ಅವ್ರು ಹೇಳಿಲ್ಲ. IPL ಆರಂಭಕ್ಕೂ ಮುನ್ನ ಕ್ಯಾಪ್ಟನ್ಗಳು ಒಟ್ಟಿಗೆ ಫೋಟೋಶೂಟ್ ಮಾಡ್ತಾರೆ. ಈ ವೇಳೆ ಧೋನಿ ಬದಲು Ruturaj ಗಾಯಕ್ವಾಡ್ ಬಂದಾಗ ಗೊತ್ತಾಗಿದೆ. ಆ ನಂತರ CSK ತನ್ನ ಅಫಿಷಿಯಲ್ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಇದನ್ನ ಅನೌನ್ಸ್ ಮಾಡ್ತು. ಈ ಮೂಲಕ IPLನಲ್ಲಿ ಧೋನಿ ಯುಗಾಂತ್ಯ ಆಗ್ತಾ ಇದೆ. Captain ಧೋನಿಯ ಯುಗಾಂತ್ಯ ಈಗಲೇ ಆಗ್ತಾ ಇದೆ. ಬಟ್ ಒಬ್ಬ ಆಟಗಾರನಾಗೂ ಕೂಡ ಧೋನಿಯ ಯುಗಾಂತ್ಯ ಹತ್ರ ಬಂದಂಗೆ ಕಾಣಿಸ್ತಾ ಇದೆ. IPLನಲ್ಲಿ ಧೋನಿಯ ಸಾಧನೆ ಏನು? ಧೋನಿ ಇನ್ನೂ ನಿವೃತ್ತಿ ಘೋಷಿಸಿಲ್ಲ, ಆದರೂ ಕೂಡ ಇದು ಒಂದು ರೀತಿ ಯುಗಾಂತ್ಯ ಅಂತಾನೆ ಹೇಳ್ತಿರೋದು ಯಾಕೆ? ಬನ್ನಿ, Mahi ಯ ಮಹಾ ಸಾಧನೆಯ ದಾರಿಯನ್ನ ನೋಡ್ತಾ ಹೋಗೋಣ. IPLನಲ್ಲಿ ಯುಗಾಂತ್ಯ, ಧೋನಿ, ರೋಹಿತ್, ಕೊಹ್ಲಿ ನಾಯಕತ್ವ ಇಲ್ಲದ IPL. ಸ್ನೇಹಿತರೆ, ಧೋನಿ ಕ್ಯಾಪ್ಟನ್ಸಿ ತ್ಯಜಿಸುವ ಮೂಲಕ IPLನಲ್ಲಿ ಅವರ ಯುಗಾಂತ್ಯ ಆಗಿದೆ. ಯಾಕಂದ್ರೆ IPL ಶುರುವಾದಾಗಿನಿಂದ ಇವತ್ತಿನವರೆಗೂ ಸುಮಾರು 15 ವರ್ಷಗಳ ಕಾಲ Captain ಆಗಿದ್ದವರು. Chennai ಗೆ 14 ವರ್ಷ Captain ಆಗಿದ್ರು. ತಮಿಳುನಾಡಿನ ಲಾಂಗೆಸ್ಟ್ ಸರ್ವಿಂಗ್ CMಗಿಂತ ಸುದೀರ್ಘವಾಗಿ ಧೋನಿ ಅವರ ಕ್ಯಾಪ್ಟನ್ಸಿ ಇದೆ CSKಗೆ. 2021ರಲ್ಲೇ ಧೋನಿ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿದು ರವೀಂದ್ರ ಜಡೇಜಾ Captain ಆಗಿದ್ರು. ಆದರೆ ಟೂರ್ನಮೆಂಟ್ ಮಧ್ಯದಲ್ಲೇ ಜಡೇಜಾ ಹಿಂದೆ ಸರಿದ್ರು. ಹೀಗಾಗಿ ಮತ್ತೆ ಧೋನಿ Captain ಆಗಬೇಕಾಯಿತು. ಮಧ್ಯದಲ್ಲೇ ಮತ್ತೆ ನಾಯಕತ್ವ ವಹಿಸಿದ ಧೋನಿ Chennai ಗೆ ಮತ್ತೊಂದು IPL ಟ್ರೋಫಿಯನ್ನು ಗೆಲ್ಲಿಸಿಕೊಟ್ರು. ಈ ರೀತಿ ಒಟ್ಟಾರೆ 14 ಸೀಸನ್ನಲ್ಲಿ ಧೋನಿ ಕ್ಯಾಪ್ಟನ್ಸಿಯಲ್ಲಿ Chennai 2010, 11, 18, 21 ಮತ್ತು 2023ರಲ್ಲಿ ಒಟ್ಟು 5 ಸಲ IPL champion ಆಗಿದೆ. 2 ಸಲ ಚಾಂಪಿಯನ್ಸ್ ಲೀಗ್ ಕೂಡ ಗೆದ್ಕೊಂಡಿದೆ. IPLನಲ್ಲಿ 10 ಸಲ ಫೈನಲ್ಗೆ ಹೋಗಿದೆ. 12 ಸಲ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ. 14ರಲ್ಲಿ 12 ಸಲ. ಅಂದರೆ IPL ಇತಿಹಾಸದಲ್ಲಿ ಎರಡೇ ಸಲ 2020-22ರಲ್ಲಿ ಮಾತ್ರ ಟಾಪ್ 4ನಲ್ಲಿ ಬಂದಿಲ್ಲ. ಚಾಂಪಿಯನ್ಸ್ ಲೀಗ್, T20 ಎಲ್ಲ ಸೇರಿ ಧೋನಿ 235 ಪಂದ್ಯಗಳಲ್ಲಿ CSK ತಂಡವನ್ನು ಮುನ್ನಡೆಸಿದ್ದಾರೆ. CSK ಆಡಿರೋದೇ 249 ಪಂದ್ಯಗಳನ್ನು, ಅದರಲ್ಲಿ 235 ಅಂದರೆ ಕೇವಲ 14 ಪಂದ್ಯಗಳಲ್ಲಿ ಮಾತ್ರ ಬೇರೆಯವರು Captain ಕಾಣಿಸ್ಕೊಂಡಿದ್ದಾರೆ.
Chennai ಟೀಮ್ 2016-17ರಲ್ಲಿ 2 ವರ್ಷ ಬ್ಯಾನ್ ಆದಾಗ, ಸ್ಪಾಟ್ ಫಿಕ್ಸಿಂಗ್ ಪ್ರಕರಣ ನಡೀತಾ ಇದ್ದಾಗ ಒಂದು season Rising Pune Super Giants ತಂಡದ Captain ಆಗಿದ್ರು. ಅದು ಸೇರಿಸಿ IPLನಲ್ಲಿ ಒಟ್ಟು 226 ಪಂದ್ಯಗಳಲ್ಲಿ Captain ಆಗಿದ್ದಾರೆ. ಅದರಲ್ಲಿ 133 ಪಂದ್ಯಗಳನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಇವರ ವಿನ್ನಿಂಗ್ ಪರ್ಸೆಂಟೇಜ್ 59% ಇದೆ. ಇನ್ನು ವಿನ್ ಲಾಸ್ ರೇಷಿಯೋ 1.46 ಇದೆ. ಧೋನಿ ಬಿಟ್ಟರೆ ಈ ವಿನ್ ಲಾಸ್ ರೇಷಿಯೋ ಬೆಟರ್ ಇರೋದು ಹಾರ್ದಿಕ್ ಪಾಂಡ್ಯ ಮತ್ತು ಸ್ಟೀವನ್ ಸ್ಮಿತ್ ರದ್ದು ಮಾತ್ರ. ಆದರೆ ಇವರಿಬ್ಬರು ಬರೀ 30-40 ಪಂದ್ಯಗಳಲ್ಲಿ ಮಾತ್ರ Captain ಆಗಿದ್ದಾರೆ. ಇನ್ನು ಸುದೀರ್ಘವಾಗಿ ಆಡೋದು ಬಾಕಿ ಇದೆ ಅವರು ಧೋನಿ ಕಂಪೇರ್ ಮಾಡಿದ್ರೆ. ಇನ್ನು ಅತ್ತ ರೋಹಿತ್ರನ್ನ ಕೂಡ ಮುಂಬೈ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿದೆ. ಹೀಗಾಗಿ ಇದೇ ಮೊದಲ ಬಾರಿಗೆ ಧೋನಿ, ರೋಹಿತ್, ಕೊಹ್ಲಿ ಕ್ಯಾಪ್ಟನ್ಸಿ ಇಲ್ಲದ IPL ಅನ್ನ ನಾವು ನೋಡಬೇಕಾಗಿದೆ. IPLನಲ್ಲಿ ದೊಡ್ಡ ಯುಗಗಳೇ ಅಂತ್ಯ ಆಗಿದೆ. ಮೊದಲೇ ಹಿಂಟ್ ಕೊಟ್ಟಿದ್ರು ಧೋನಿ. ಸ್ನೇಹಿತರೆ, ಈ ಸುದ್ದಿ ದಿಢೀರಾಗಿ ಬಂದಿದ್ರು ಕೂಡ Captain ಧೋನಿ ಮೊದಲೇ ಹಿಂಟ್ ಕೊಟ್ಟಿದ್ರು. ಧೋನಿ ಸೋಷಿಯಲ್ ಮೀಡಿಯಾ ಬಳಸೋದೇ ರೇರ್, ಸೋಷಿಯಲ್ ಮೀಡಿಯಾ ಬಿಡಿ ಫೋನ್ ಯೂಸ್ ಮಾಡೋದೇ ಕಮ್ಮಿ. ಅಂಥದ್ರಲ್ಲಿ ಮಾರ್ಚ್ 4ನೇ ತಾರೀಕು ತಮ್ಮ ಫೇಸ್ಬುಕ್ ಅಕೌಂಟ್ನಲ್ಲಿ can't wait for the new season and the new role, stay tuned ಅಂತ ಹಾಕೊಂಡಿದ್ರು. ಇದರಲ್ಲಿ ರೋಲ್ ಅನ್ನೋದನ್ನ ಕೋಟ್ ಮಾಡಿದ್ರು. ಆಗ ಈ ನ್ಯೂ ರೋಲ್ ಏನು, ಧೋನಿ ಅವರ ಈ ಕ್ರಿಪ್ಟಿಕ್ ಮೆಸೇಜ್ನ ತಾತ್ಪರ್ಯ ಏನು ಅನ್ನೋದು ಈಗ ಅರ್ಥ ಆಗಿದೆ. ಇದ್ದಕ್ಕಿದ್ದಂತೆ ಕಾಣೆಯಾಗೋ ಧೋನಿ. ಸ್ನೇಹಿತರೆ, Captainship ಬದಲಾವಣೆ ಬೇರೆ ತಂಡಗಳಲ್ಲಿ ದೊಡ್ಡ ಹಂಗಾಮ ಸೃಷ್ಟಿ ಮಾಡುತ್ತೆ. ಸದ್ಯ ಮುಂಬೈನಲ್ಲಿ ಆಗ್ತಿರೋದು ನೀವು ನೋಡಿರ್ಬೋದು. ಆದರೆ Chennai ಯಾವುದೇ ಸದ್ದು ಗದ್ದಲ ಇಲ್ಲದೆ ಗಪ್ ಚುಪ್ ಅಂತ Captain ಚೇಂಜ್ ಮಾಡಿದೆ. ಯಾರೋ ಸಣ್ಣ ಪುಟ್ಟ ಅಲ್ಲ, ಧೋನಿ ಕೆಳಗಿಳಿದಿದ್ದಾರೆ. ಆದರೆ ಧೋನಿ ಈ ರೀತಿ ಸೈಲೆಂಟ್ ಆಗಿ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ತಗೊಳ್ಳೋದು ಹೊಸ ವಿಚಾರ ಅಲ್ಲ. 2014ರಲ್ಲಿ ಆಸ್ಟ್ರೇಲಿಯಾದಲ್ಲಿ, 10 ವರ್ಷಗಳ ಹಿಂದೆ ಆಸ್ಟ್ರೇಲಿಯಾದಲ್ಲಿ ಟೆಸ್ಟ್ ಸರಣಿ ನಡೀತಿರ್ಬೇಕಾದ್ರೇ ಕೊಹ್ಲಿಗೆ ಟೆಸ್ಟ್ ನಾಯಕತ್ವವನ್ನು ಕಿರೀಟ ಇಟ್ಬಿಟ್ರು. ಯಾರಿಗೊಂಚೂರು ಇದ್ರ ಬಗ್ಗೆ ಹಿಂಟ್ ಕೊಟ್ಟಿರಲಿಲ್ಲ. ಅದೇ ರೀತಿ 2019ರ ವಿಶ್ವಕಪ್ ಮುಗಿದ ಮೇಲೆ ಧೋನಿ ಮತ್ತೆ ಕ್ರಿಕೆಟ್ ಆಡಿರಲಿಲ್ಲ. ಎಲ್ಲರೂ ಧೋನಿ ಮತ್ತೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡ್ತಾರೆ, ಸದ್ಯ ರೆಸ್ಟ್ ಮಾಡ್ತಿದ್ದಾರೆ, ಏನಿಲ್ಲ ಅಂದ್ರೂ BCCI ಧೋನಿಗಾಗಿ ಒಂದು ಫೇರ್ವೆಲ್ ಮ್ಯಾಚ್ ಆದರೂ ಆಡ್ಸತ್ತೆ, ಆಗ ಧೋನಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಬಹುದು ಅಂತ ಅಂದ್ಕೊಂಡಿದ್ರು. ಆದರೆ ಯಾರೂ ನಿರೀಕ್ಷೆ ಮಾಡದ ಹಾಗೆ ಧೋನಿ 2020ರಲ್ಲಿ ಇನ್ಸ್ಟಾಗ್ರಾಮ್ ಪೋಸ್ಟ್ ಒಂದರಲ್ಲಿ ಒಂದು ಹಾಡಿನ ವಿಡಿಯೋವನ್ನು ಪೋಸ್ಟ್ ಮಾಡೋ ಮೂಲಕ ತಾನು ನಿವೃತ್ತಿ ಹೇಳ್ತಿದ್ದೀನಿ ಅಂತ ಹೇಳಿದ್ರು. ಈಗಲೂ ಕೂಡ ಯಾರೂ ಎಕ್ಸ್ಪೆಕ್ಟೇ ಮಾಡದ ಟೈಮ್ನಲ್ಲಿ ಧೋನಿ ಮತ್ತೊಂದು ದೊಡ್ಡ ನಿರ್ಧಾರ ಕೈಗೊಂಡಿದ್ದಾರೆ. Ruturaj ಗೆ ಮೊದಲೇ ತಯಾರಿ. ನಮಗೆಲ್ಲ ದಿಢೀರಂತ ಅನ್ಸಿರ್ಬೋದು, ಆದರೆ CSK ನೂತನ Captain Ruturaj ಗಾಯಕ್ವಾಡ್ ಅವರಿಗೆ ಸುಮಾರು 2 ವರ್ಷಗಳಿಂದ ಈ ರೋಲ್ಗೋಸ್ಕರ ತಯಾರಿ ಮಾಡ್ತಾ ಬಂದಿತ್ತು ಅಂತ ಹೇಳಲಾಗ್ತಿದೆ. 2020ರ IPLನಲ್ಲಿ CSK ಪರ ಕಣಕ್ಕಿಳಿದಿದ್ದ Ruturaj ಆರಂಭದಲ್ಲೇ ಮಿಂಚಿದ್ರು. ನಿರಂತರ 3 ಪಂದ್ಯಗಳಲ್ಲಿ ಮ್ಯಾನ್ ಆಫ್ the match ಆಗಿದ್ರು. ನಂತರ 2021ರಲ್ಲಿ Chennai ಚಾಂಪಿಯನ್ ಆದಾಗ Ruturaj ಆರೆಂಜ್ ಕ್ಯಾಪ್ ಮುಡಿಗೇರಿಸಿಕೊಂಡಿದ್ರು. ಆ ಸೀಸನ್ ಅಂತ್ಯದಲ್ಲೇ ಗಾಯಕ್ವಾಡ್ ಅವರಿಗೆ ಕ್ಯಾಪ್ಟನ್ಸಿ ಕೊಡೋ ಸೂಚನೆ ನೀಡಲಾಗಿತ್ತು.
2022-23ರ ಡೊಮೆಸ್ಟಿಕ್ ಸೀಸನ್ನಲ್ಲಿ ವಿಜಯ್ ಹಜಾರೆ ಟೂರ್ನಿಗೂ ಮುನ್ನ ಗಾಯಕ್ವಾಡ್ Dhoni ಜೊತೆಗೆ ರಾಂಚಿಯಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರು. ಅದಾದಮೇಲೆ ಮಹಾರಾಷ್ಟ್ರ ಟೀಮ್ನ ಕ್ಯಾಪ್ಟನ್ಸಿ ತಗೊಂಡಿದ್ರು. ಮಹಾರಾಷ್ಟ್ರ ಆ ಸೀಸನ್ನಲ್ಲಿ ವಿಜಯ್ ಹಜಾರೆ ಟ್ರೋಫಿ ಗೆದ್ಕೊಂಡಿತ್ತು. ಅಲ್ಲಿಂದ ಗಾಯಕ್ವಾಡ್ ನಿರಂತರವಾಗಿ ಸ್ಟೀಫನ್ ಫ್ಲೆಮಿಂಗ್ರ ಕ್ಯಾಪ್ಟನ್ಸಿ ಪ್ರೋಗ್ರಾಮ್ಗಳನ್ನು ಅಟೆಂಡ್ ಮಾಡ್ತಾ ಇದ್ರು. ಧೋನಿಯಂತೆ Ruturaj ಗಾಯಕ್ವಾಡ್ ಕೂಡ ಶಾಂತಚಿತ್ತ ಮನೋಭಾವ ಹೊಂದಿರೋದ್ರಿಂದ CSKಗೆ ಒಳ್ಳೆ ಆಯ್ಕೆ ಅಂತ ಅನಿಸಿದ್ರು. ಈ ಮೂಲಕ ಫೈನಲಿ Dhoni ಯುಗ ಅಂತ್ಯವಾಗಿ ಗಾಯಕ್ವಾಡನ ಋತು ಆರಂಭ ಆಗಿದೆ CSKನಲ್ಲಿ. ಬರೀ ಇದು CSKಗೆ ಸಂಬಂಧಪಟ್ಟಂಥ ಮಾತ್ರ ಡೆವಲಪ್ಮೆಂಟ್ ಅಲ್ಲ, ಭಾರತೀಯ ಕ್ರಿಕೆಟ್ಗೆ ಸಂಬಂಧಪಟ್ಟಂಥ ಡೆವಲಪ್ಮೆಂಟ್. ಈ ಸೀಸನ್ ಬಳಿಕ Dhoni ಬಹುತೇಕ ಕ್ರಿಕೆಟ್ನಿಂದ ದೂರ ಆಗೋ ಒಂದು ಹಿಂಟನ್ನು ಕೂಡ ಈಗ ಕೊಟ್ಟುಬಿಟ್ಟಿದ್ದಾರೆ. ಸದ್ಯಕ್ಕೆ ಕ್ಯಾಪ್ಟನ್ಸಿಂದ ಕೆಳಗಿಳಿದಿದ್ದಾರೆ. ಬಟ್ ಈ ಸೀಸನ್ ಅಂತ್ಯಕ್ಕೆ ಅಥವಾ ನೆಕ್ಸ್ಟ್ ಸೀಸನ್ ಬರೋದ್ರೊಳಗಡೆ ಕ್ರಿಕೆಟ್ ಬಿಟ್ಟು ತಮ್ಮ ಜೀವನದ ಹೊಸ ಅಧ್ಯಾಯವನ್ನು Dhoni ಆರಂಭ ಮಾಡ್ಬೋದು. ಆದರೆ ಆ ಹೊಸ ಅಧ್ಯಾಯ ಏನಾಗಿರುತ್ತೆ ಅನ್ನೋದು ಕೂಡ ಧೋನಿಗೆ ಗೊತ್ತು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.